ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಈಗ ನಾವೆಲ್ಲರೂ ಹರಿದ್ವಾರದ ಗಂಗಾ ನದಿಯ ತೀರದಲ್ಲಿ ಇದ್ದೇವೆ. ಈಗ ನಾವು ನಾರಾಯಣನನ್ನು ನೋಡಬೇಕು ಅಂದರೆ ಹರಿದ್ವಾರದ ಮುಖೇನ ನೋಡಬೇಕು. ದ್ವಾರ ಅಂದರೆ ಬಾಗಿಲು. ಹರಿಯನ್ನು ನೋಡಲು ಹರಿದ್ವಾರವೆಂಬ ಬಾಗಿಲಿನ ಮುಖಾಂತರ ನೋಡಬೇಕು. ಆದರೆ ನಾರಾಯಣನ ದಯೆ ನಮ್ಮ ಮೇಲಿರಬೇಕು. ದಯವಿರಲಿ ದಯವಿರಲಿ ದಾಮೋದರ, ದಯವಿರಲಿ ದಯವಿರಲಿ ದಾಮೋದರ, ಸಯವಾಗಿ ಬಿಡದೆನ್ನ ಸಾಕುವ ಶ್ರೀಕೃಷ್ಣ, ದಯವಿರಲಿ ದಯವಿರಲಿ ದಾಮೋದರ. ಹೋಗುವ ದಾರಿಯಲಿ ಹೋದ ಹಾಗೆಲ್ಲನ ಸಾಗುವವ ನಾನಲ್ಲ ನಿನ್ನ ಸ್ಮರಣೆಯ ಬಿಟ್ಟು. ತೂಗಿ ತೋಟಿಲು ಕೊನೆಗೆ ಸ್ಥಳದಲ್ಲಿ ನಿಲ್ಲುವಂತೆ, ತೂಗಿ ತೋಟಿಲು ಕೊನೆಗೆ ಸ್ಥಳದಲ್ಲಿ ನಿಲ್ಲುವಂತೆ.
ಗಂಗಾ ಆರತಿ ಶುರು ಮಾಡೋಕ್ಕಿಂತ ಮೊದಲು ಸಂಕಲ್ಪ ಮಾಡುತ್ತಾರೆ.
ಇವಾಗ ಹರಿದ್ವಾರದಲ್ಲಿ ಗಂಗಾದೇವಿ ಇದ್ದಾಳೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಈ ಗಂಗಾ ನದಿನ ಗಂಗಾ ನದಿಗೆ ಆರತಿ ಮಾಡ್ತಾರೆ, ಗಂಗಾರತಿ ಅಂತ ಕರೀತಾರೆ. ಎಲ್ಲ ದೇಶಗಳಿಂದಲೂ ಕೂಡ ಈ ಗಂಗಾರತಿನ ನೋಡೋಕ್ಕೆ ಬರ್ತಾರೆ. ನೀವು ಗಂಗಾ ನೋಡಿದ್ರೆ, ಗಂಗಾ ನದಿನ ನೋಡಿದ್ರೆ ನಮ್ಮ ಪಾಪ ಎಲ್ಲನೂ ಕೂಡ ಪರಿಹಾರ ಮಾಡ್ತಾಳೆ. ಆದರೆ ಗಂಗಾರತಿನ ನೋಡಿದ್ರೆ ಎಷ್ಟು ಜನ್ಮದ ಪುಣ್ಯ ನಾವು ಮಾಡಿದ್ದೀವಿ. ನಾವು ನೀವು ಈ ಗಂಗಾರತಿನ ಎಲ್ಲರೂ ಭಕ್ತಿಯಿಂದ ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಿ ಈ ಗಂಗಾರತಿನ ನೋಡೋಣ ಬರ್ತೀರಾ? ನೋಡಿದೇನೆ ನಾನಿನ್ನ ನೋಡದು ಎಂದೆಂದು, ಪಾಡಿದನೆ ಆರಾರು ಪಾಡದೊಂದು, ಮಾಡಿದನೆ ಅರ್ಚನೆ ಮೀಸಲಾದದೊಂದು, ಮೂಢಮತಿಯಲಿ ನಿಂದೆ ಕೈ ಮುಗಿದು ನಿನ್ನ ಮುಂದೆ, ದಯವಿರಲಿ ದಯವಿರಲಿ ದಾಮೋದರ, ದಯವಿರಲಿ ದಯವಿರಲಿ ದಾಮೋದರ. ಇದ್ದಲ್ಲಿ ನೀಯನ್ನನು ಉದ್ಧರಿಸುವ ಶಕ್ತಿ ಅಸಾಧ್ಯ ನಿನಗೆಂದು ಬಂದವನಲ್ಲವೋ ಸ್ವಾಮಿ. ನದ್ಯಾದಿ ಕ್ಷೇತ್ರ ಮೂರ್ತಿಗಳ ನಿಜ ಜ್ಞಾನ, ನದ್ಯಾದಿ ಕ್ಷೇತ್ರ ಮೂರ್ತಿಗಳ ನಿಜ ಜ್ಞಾನ, ವೃದ್ಧ ಜನರನು ಹುಡುಕಿ ನಿನ್ನ ತಿಳಿಯಲು ಬಂದೆ. ವೃದ್ಧ ಜನರನು ಹುಡುಕಿ ನಿನ್ನ ತಿಳಿಯಲು ಬಂದೆ. ದಯವಿರಲಿ ದಯವಿರಲಿ ದಾಮೋದರ. ಸಾಧನಕ್ಕೆ ಅಭಿವ್ಯಕ್ತ ವಿಶೇಷ ಮೂರುತಿ ನಿನ್ನ ಪಾದ ಕಮಲವ ನಂಬಿ ಸುಖಿಸುತ್ತಿರುವೆ. ಶೋಧಿಸೆನ್ನಯ ಸದನ ಬದಿಗ ನೀನಾಗಿದ್ದು, ಶೋಧಿಸೆನ್ನಯ ಸದನ ಬದಿಗ ನೀನಾಗಿದ್ದು, ಬಾದರಾಯಣ ಸ್ವಾಮಿ ಭಯ ದೂರ ಮಾಡಯ್ಯ. ಬಾದರಾಯಣ ಸ್ವಾಮಿ ಭಯ ದೂರ ಮಾಡಯ್ಯ. ದಯವಿರಲಿ ದಯವಿರಲಿ ದಾಮೋದರ. ಬಂದೆನಾ ಬಹು ಜನುಮದ ಸುಕೃತ ಫಲದಿಂದೆ, ಒಂದು ಮಾತ್ರವೇ ಇದ್ದು ಸಕಲ ನಿನಗರ್ಪಿಸಿದೆ. ಇಂದಿರೇಶನೆ ನಿನ್ನ ಕಂದ ನೀವ ನಿಂತೆಂದು, ಇಂದಿರೇಶನೆ ನಿನ್ನ ಕಂದ ನೀವ ನಿಂತೆಂದು, ಬಂಧನವ ಕಡಿವ ಸದ್ಭಕುತಿ ಜ್ಞಾನವ ನೀಡೋ. ಬಂಧನವ ಕಡಿವ ಸದ್ಭಕುತಿ ಜ್ಞಾನವ ನೀಡೋ. ದಯವಿರಲಿ ದಯವಿರಲಿ ದಾಮೋದರ.
ಭಿನ್ನಪವ ಕೇಳ್ ಸ್ವಾಮಿ ಎನ್ನನೊಬ್ಬನೇ ಅಲ್ಲ, ನಿನ್ನ ಪಾದವ ನಂಬಿ ನಡೆವ ಸುಜನರನ. ಇನ್ನಿವರಿಗೆ ಬಾಹೋ ದುಷ್ಕರ್ಮಗಳ ಕೆಡಿಸಿ, ಇನ್ನಿವರಿಗೆ ಬಾಹೋ ದುಷ್ಕರ್ಮಗಳ ಕೆಡಿಸಿ, ಚೆನ್ನಾಗಿ ಪಾಲಿಸಿ ಮುಕುತಿ ಕೊಡೋ ಸ್ವಾಮಿ, ಚೆನ್ನಾಗಿ ಪಾಲಿಸಿ ಮುಕುತಿ ಕೊಡು ಸ್ವಾಮಿ. ದಯವಿರಲಿ ದಯವಿರಲಿ ದಾಮೋದರ. ಎನಗೆ ಆವುದು ಒಲ್ಲೆ ಎಲ್ಲೆಲ್ಲಿ ಹೋದರೂ, ಕ್ಷಣ ಬಿಡದೆ ನಿನ್ನ ನೋಡುವ ಜ್ಞಾನ ಕೊಡು ಸ್ವಾಮಿ. ಚಿನುಮಯ ಮೂರುತಿ ಗೋಪಾಲ ವಿಠಲ, ಚಿನುಮಯ ಮೂರುತಿ ಗೋಪಾಲ ವಿಠಲ, ಗನ್ನ ಕರುಣೆಯೇ ಮಾಧ್ವ ಮುನಿ ಮಂದಿರ ವಾಸ, ಘನ್ನ ಕರುಣೆಯೇ ಮಾಧ್ವ ಮುನಿ ಮಂದಿರ ವಾಸ. ದಯವಿರಲಿ ದಯವಿರಲಿ ದಾಮೋದರ, ಸಯವಾಗಿ ಬಿಡದೆನ್ನ ಸಾಕುವ ಶ್ರೀಕೃಷ್ಣ. ದಯವಿರಲಿ ದಯವಿರಲಿ ದಾಮೋದರ, ದಯವಿರಲಿ ದಯವಿರಲಿ ದಾಮೋದರ. ದಾಮೋದರ ದಾಮೋದರ, ದಯವಿರಲಿ ದಯವಿರಲಿ ದಾಮೋದರ.
ಎಲ್ಲರೂ ಗಂಗಾರತಿ ನೋಡಿದ್ರಾ?
ಶ್ರೀಕೃಷ್ಣ
ಒಳ್ಳೇದಾಗ್ಲಿ. ಹರೇ ಶ್ರೀನಿವಾಸ.
ಜೈ ಗಂಗಾ ಮಾತೆ, ಜೈ ಗಂಗಾ ಮಾತೆ. ಶ್ರೀ ಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಹರಿನಾರಾಯಣ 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 ಎನು ಮನವೇ ಹರಿನಾರಾಯಣ. ತರಳ ಧ್ರುವ ಅಂಕುರಿಸಿತೋ ಅದು ವರ ಪ್ರಹ್ಲಾದನಿಂದ ಮೊಳೆಕಾಯ್ತೋ. ಧರಣಿಸೆ ನೃಕುಮ ಗದನಿಂದ ಚಿಗುರಿತೋ, ಕುರುಪಿತ ಮಹನಿಂದ ಹೂವಾಯಿತೋ. ಹರಿನಾರಾಯಣ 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 ಎನು ಮನವೇ ಹರಿನಾರಾಯಣ. ವಿಜಯನ ಸತಿಯಿಂದ ಕಾಯಾಯ್ತೋ ಅದು ಗಜೇಂದ್ರನಿಂದ ದೊರೆ ಹಣ್ಣಾಯ್ತೋ. ನಿಜ ಶುಕ ಮುನಿಯಿಂದ ಪರಿಪಕ್ವವಾಯ್ತೋ, ಅಜಮಿಳ ತಾನುಂಡು ರಸ ಸವಿದ. ಹರಿನಾರಾಯಣ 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 ಎನು ಮನವೇ ಹರಿನಾರಾಯಣ. ಕಾಮಿತ ಫಲವೀಮ ನಾಮ ವಂದಿರಲಾಗಿ ಓಮನೆ ಮಜಪ ತಪವೇಕೆ. ಸ್ವಾಮಿ ಶ್ರೀ ಪುರಂದರ ವಿಠಲನ ನಾಮ, ಸ್ವಾಮಿ ಶ್ರೀ ಪುರಂದರ ವಿಠಲನ ನಾಮವ ನೇಮದಿಂದಲೀ ನೆನೆ ಮನವೇ ಹರಿನಾರಾಯಣ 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 ಎನು ಮನವೇ ಹರಿನಾರಾಯಣ. ಕೃಷ್ಣಾರ್ಪಣಂ.